ಸ್ನೇಹಿತರೇ ನಮಸ್ಕಾರ. ನಾನು ನಿಮ್ಮ ಮನಸ್ಸಿನ ಗೆಳತಿ ಮಂಜುಳಾ ಅಣ್ಣಪ್ಪ. ನನ್ನ ಇಂದಿನ ಲೇಖನ ಬದುಕು ಈಗ ಶುರುವಾಗಿದೆ. ಯಾವುದೋ ಒಂದು ಕೆಲಸವನ್ನು ಹುಡುಕಿಕೊಂಡು ಮದುವೆಯಾಗಿ ಮಕ್ಕಳಾಗಿ ಮಕ್ಕಳನ್ನು ಸಾಕುವುದು, ಸಂಸಾರ ನಡೆಸುವುದು ಅಷ್ಟೇ ಎಂದು ಭಾವಿಸುತ್ತಾ ಸಂಸಾರದ ಜಂಜಡಗಳನ್ನು ಹೊತ್ತುಕೊಂಡು ಸಾಗುತ್ತೇವೆ. ನಿಜವಾಗಿಯೂ ಬದುಕು ಶುರುವಾಗುವುದು ಆ ಜಂಜಡಗಳ ನಂತರವೇ. ಚಿಕ್ಕವರಿದ್ದಾಗಿನಿಂದಲೂ ಚೆನ್ನಾಗಿ ಓದಬೇಕು, ಒಂದು ಉದ್ಯೋಗ ಪಡೆಯಬೇಕು, ಒಳ್ಳೆಯವರನ್ನು ಮದುವೆಯಾಗಿ ಸಂಸಾರ ಸಾಗಿಸಬೇಕು, ಒಂದು ಮನೆ ಕಟ್ಟಬೇಕು. ಆಹಾರ, ವಸತಿ, ಬಟ್ಟೆ ಇದಕ್ಕಾಗಿ ಮನುಷ್ಯನ ಪೂರ್ತಿ ಜೀವನ ಗಿರಿಗಟ್ಟಲೆ ಹೊಡೆಯುತ್ತಿರುತ್ತದೆ. ಈ ಗಿರಗಟ್ಟಲೆಯಲ್ಲಿ ಒಂದು ಹಂತದಲ್ಲಿ ತಲೆ ಸುತ್ತಿದಂತಾಗಿ ಯಾವುದೂ ಬೇಡಪ್ಪ, ಸಾಕಾಯಿತು ಬದುಕು ಎಂದೆನಿಸುತ್ತದೆ. ಈ ಮೂರನ್ನು ಪಡೆಯುವ ಭರದಲ್ಲಿ ಜೀವನ ಅನೇಕ ಪಾಠಗಳನ್ನು ಕಲಿಸಿರುತ್ತದೆ. ಬದುಕಿನ ನಿಜವಾದ ಉದ್ದೇಶವನ್ನೇ ಮರೆಸಿರುತ್ತದೆ. ಬದುಕು ಇರುವುದು ಸವಿಯಲು, ಸವಿ ಎನ್ನುವ ಪದವನ್ನೇ ಮರೆತಿರುತ್ತೇವೆ. ಬದುಕು ಆಗಲೇ ಶುರುವಾಗಬೇಕು. ಬದುಕಿನ ಎಲ್ಲ ಮಜಲುಗಳನ್ನು ನೋಡಿದ ನಂತರ, ಕಹಿ ಸಿಹಿಗಳನ್ನು ಅನುಭವಿಸಿದ ನಂತರ ಬಂದು ನಿಂತಿರುತ್ತೇವೆಯಲ್ಲ, ಸಾಕಪ್ಪ ಸಾಕು ಈ ಬದುಕು ಎಂದು ಅಲ್ಲಿಂದ ಒಂದು ಚಿಗುರು ಮೂಡುತ್ತದೆ. ಆಗ ಹೊಸ ಬದುಕು ಪ್ರಾರಂಭವಾಗುತ್ತದೆ. ಜಗತ್ತು ಏನು, ಬದುಕು ಏನು, ಜನ ಏನು, ಇಷ್ಟು ವರ್ಷ ನಾನೇನು ಮಾಡಿದೆ, ಈಗ ನಾನು ಮಾಡಬೇಕಾಗಿರುವುದು ಏನು, ಹೀಗೆ ಹಲವಾರು ಪ್ರಶ್ನೆಗಳು ಮನಸ್ಸಿನಲ್ಲಿ ಮೂಡಿ ಗೊಂದಲಗಳಿಗೆ ಸಿಲುಕದೆ ಹೃದಯಕ್ಕೆ ಇಳಿದು ಮೆದುಳಿಗೆ ಹೆಚ್ಚು ಕೆಲಸ ಕೊಡದೆ ಮುಗುಳ್ನಗುತ್ತಾ ಬದುಕಿನ ನಿಜವಾದ ದಿಕ್ಕಿನತ್ತ ಕೊಂಡೊಯ್ಯಲು ಸಜ್ಜಾಗುತ್ತೇವೆಯಲ್ಲ, ಆಗಲೇ ಬದುಕು ಶುರುವಾಗುವುದು. ಮತ್ತೆ ಪುಟ್ಟ ಮಕ್ಕಳಂತೆ ಜೀವನ ಸಾಗಿಸಲು ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ಬಂದದ್ದು ಬಂದಂತೆ ಹೋದದ್ದು ಹೋದಂತೆ ಬದುಕಲು ಶುರು ಮಾಡುತ್ತೇವೆಯಲ್ಲ, ಆಗಲೇ ನಿಜವಾದ ಬದುಕು ಶುರುವಾಗುವುದು. ಈ ರೀತಿಯ ಗಟ್ಟಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮಾನಸಿಕ ಮತ್ತು ದೈಹಿಕ ಆರೋಗ್ಯದತ್ತ ನಿಧಾನವಾಗಿ ಹೆಜ್ಜೆ ಇಡುತ್ತೇವೆಯಲ್ಲ, ಆಗಲೇ ಬದುಕು ಶುರುವಾಗುತ್ತದೆ. ಕನ್ನಡಿಯ ಮುಂದೆ ನಿಂತು ನಮ್ಮನ್ನು ನಾವು ನೋಡಿ ಸಂತೋಷ ಪಡುತ್ತೇವೆಯಲ್ಲ, ಬದುಕು ಮತ್ತೊಮ್ಮೆ ಚಿಗುರೊಡೆಯುತ್ತದೆ.
ನಮ್ಮ ನಮ್ಮ ಬದುಕೆಂಬ ಆಲದ ಮರವನ್ನು ವಿಶಾಲವಾಗಿ ಹರಡಿ ರೆಂಬೆ ಕೊಂಬೆಗಳಾಗಲು ಬಿಡಬೇಕು. ಸಾವಿರಾರು ಹಕ್ಕಿ ಪಕ್ಷಿಗಳಿಗೆ ನಮ್ಮ ಬದುಕೆಂಬ ಆಲದ ಮರದಲ್ಲಿ ಆಸರೆ ನೀಡಲು, ಗೂಡು ಕಟ್ಟಲು, ಸಾವಿರಾರು ದಾರಿಹೋಕರಿಗೆ ನೆರಳಲ್ಲಿ ಕೂತು ವಿಶ್ರಮಿಸಲು ನಮ್ಮ ಬದುಕು ಅನುವು ಮಾಡಿಕೊಡಬೇಕು. ನಾವು ಹಾಗೆ ಮಾಡಬೇಕಾದರೆ ನಾವು ನಿರಂತರ ಜಂಜಡದ ಜೊತೆಗೆ ನಿಜವಾದ ಬದುಕಿನ ಮೌಲ್ಯಗಳತ್ತ ಮೆಲ್ಲ ಮೆಲ್ಲಗೆ ಹೆಜ್ಜೆ ಇಡುತ್ತಾ ಹೊಸ ಬದುಕನ್ನು ಕಟ್ಟಿಕೊಳ್ಳಬೇಕು. ಎಲ್ಲ ನನ್ನ ಆತ್ಮೀಯರೇ, ನಾವು ಎಲ್ಲಿ ನಿಂತಿರುತ್ತೇವೆಯೋ ಅಲ್ಲೊಂದು ಹೊಸ ಬದುಕಿನ ಬೀಜ ಈಗಾಗಲೇ ಸದ್ದಿಲ್ಲದೆ ಚಿಗುರೊಡೆಯುತ್ತಿರುತ್ತದೆ. ಮೃದುವಾದ ಭೂಮಿ ತಾಯಿಯ ಒಡಲಿನಿಂದ ಹಸಿರಿನ ಬೆಳಕೊಂದು ಮೂಡುತ್ತಿರುತ್ತದೆ. ನಾವು ಅದನ್ನು ಪೋಷಿಸಬೇಕಷ್ಟೆ. ನಿಧಾನವಾಗಿ ಬೆಳೆಯುವ ಆ ಸಸಿಯನ್ನು ನಾವು ಪೋಷಿಸಿದರೆ ನಮ್ಮ ಬದುಕು ಹಸನಾಗುತ್ತದೆ. ಅದರತ್ತ ಮುಖ ಮಾಡದೆ ಸುಮ್ಮನೆ ಓಡುತ್ತಿರುವ ದಾರಿಯಲ್ಲೇ ಓಡುತ್ತಿದ್ದರೆ ತುಂಬ ದಣಿಯುತ್ತೇವೆ, ಆಯಾಸವಾಗುತ್ತೇವೆ, ನಮ್ಮನ್ನು ನಾವು ಗುರುತಿಸಿಕೊಳ್ಳದ ಮಟ್ಟಕ್ಕೆ ಹೋಗುತ್ತೇವೆ. ನಮ್ಮ ನಿತ್ಯ ಜೀವನದ ಜಂಜಾಟಗಳ ಮಧ್ಯೆ ಪೂಜೆ, ಧ್ಯಾನ, ಯೋಗ, ನಮಗೆ ಇಷ್ಟವಾದ ಒಂದು ಪ್ರವೃತ್ತಿಯನ್ನು, ಒಂದು ಕಲೆ, ಸಾಹಿತ್ಯ, ಪ್ರವಾಸ ಇವುಗಳನ್ನು ನಾವು ಅನುಸರಿಸುವುದರ ಜೊತೆಗೆ ನಮ್ಮ ಸುತ್ತಮುತ್ತಲಿನವರೆಗೂ ಒಳ್ಳೆಯ ಅಂಶಗಳನ್ನು ಹರಡಬೇಕು. ನಮ್ಮ ಸುತ್ತಮುತ್ತಲೆಲ್ಲ ಸುಗಂಧ ಹರಡಿ ಎಲ್ಲರ ಬದುಕು ಆಹ್ಲಾದಮಯವಾಗಿರುತ್ತದೆ. ಹಾಗಾದರೆ ನಿತ್ಯ ನಿರಂತರ ಓಟದ ಜೊತೆಗೆ ಒಂದು ಪ್ರವೃತ್ತಿಯನ್ನು ಮೈಗೂಡಿಸಿಕೊಳ್ಳೋಣವೇ? ಬದುಕಿನ ಒಂದು ಹೊಸ ಅಧ್ಯಯನಕ್ಕೆ ನಾಂದಿ ಹಾಡೋಣವೇ? ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.